ನಮಸ್ತೆ ಫ್ರೆಂಡ್ಸ್, ಬೈಕ್ಗಳೆಂದರೆ ಯುವಕರಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಏನಾದರೂ ತ್ಯಾಗ ಮಾಡಲು ಸಿದ್ಧರಾಗುತ್ತಾರೆ. ಬೈಕ್ ಕಡಿಮೆ ದುಡ್ಡಿನಾಗಲಿ ಅಥವಾ ಹೆಚ್ಚು ದುಡ್ಡಾಗಲಿ, ಒಟ್ಟಿನಲ್ಲಿ ಒಂದು ಬೈಕ್ ಇರಲೇಬೇಕು. ಬನ್ನಿ, ಈ ವಿಡಿಯೋದಲ್ಲಿ ನಾವು ನಿಮಗೆ ವಿಶ್ವದ 5 ಐಷಾರಾಮಿ ಬೈಕ್ಗಳ ಬಗ್ಗೆ ಹೇಳುತ್ತೇವೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಡೈಲಿ ಅಪ್ಡೇಟ್ಸ್ಗಳಿಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಂಬರ್ 5, ಡುಕಾಟಿ ಟೆಸ್ಟಾ ಸ್ಟ್ರೆಟಾ NCR. ಇದು ವಿಶ್ವದ ಐಷಾರಾಮಿ ಬೈಕ್ಗಳಲ್ಲಿ ಒಂದಾಗಿದೆ. ಇದರ ಸ್ಟೈಲ್ನಿಂದಲೇ ಎಲ್ಲರ ಗಮನ ಸೆಳೆಯುತ್ತದೆ. ಈ ಬೈಕ್ನಲ್ಲಿ ಹೊಸ ತಂತ್ರಜ್ಞಾನಗಳಿಂದ ವಿನೂತನ ಬಾಡಿ ಪಾರ್ಟ್ಸ್ಗಳನ್ನು ಮಾಡಲಾಗಿದೆ. ಇದು ಲಿಮಿಟೆಡ್ ಎಡಿಷನ್ ಆಗಿರುವುದರಿಂದ ಈ ಬೈಕ್ ಕೆಲವೇ ಜನರ ಬಳಿ ಇದೆ. ಈ ಬೈಕಿನ ಬೆಲೆ $225,000, ಅಂದರೆ 1 ಕೋಟಿ 70 ಲಕ್ಷ ರೂಪಾಯಿ. Number 4, Dodge Tomahawk V10 super bike. ಸ್ನೇಹಿತರೆ, ಈ ಬೈಕ್ನ ನೋಡಿದ ಕೂಡಲೇ ನಿಮಗೆ ಡೌಟು ಬರುವುದು, ಇದು ಬೈಕಾ ಅಥವಾ ಕಾರ್ ಅಂತ. ಏಕೆಂದರೆ ಇದು ಅಷ್ಟು ವಿಶಾಲವಾಗಿದೆ. ಈ ಬೈಕ್ ಕೇವಲ ಬಿಲಿಯನೀರ್ಗಳಿಗಷ್ಟೇ. ಇದರ ಬೆಲೆ $550,000, ಅಂದರೆ ಬರೋಬ್ಬರಿ 4 ಕೋಟಿ ರೂಪಾಯಿ. 2013ರಲ್ಲಿ ಇದರ ಮಾರಾಟವನ್ನು ನಿಲ್ಲಿಸಲಾಯಿತು. ನಿಮಗೆ ಈ ಬೈಕ್ ಓಡಿಸಬೇಕೆಂದರೆ ಈಗ ಸಿಗುವುದಿಲ್ಲ. Number 3, BMS Nemesis. ಈ ಬೈಕ್ ನೋಡಿದ ಕೂಡಲೇ ನಿಮಗೆ ಅನಿಸಬಹುದು ಇದು ಕಾರ್ಟೂನ್ ಬೈಕ್ ಅಂತ. ಈ ಬೈಕ್ ಹಳದಿ ಬಣ್ಣಗಳಿಂದ ಕೂಡಿದ್ದು ಇದಕ್ಕೆ ಸ್ಟ್ಯಾಂಡ್ ಇಲ್ಲ. ಹೌದು, AR Roy ಟೆಕ್ನಾಲಜಿಯಿಂದ ಈ ಬೈಕನ್ನು 10 ಇಂಚು ಮೇಲೆ ಕೆಳಗೆ ಮಾಡಬಹುದು. ಈ ಬೈಕಿನ ವೀಲ್ಗಳನ್ನು 24 ಕ್ಯಾರೆಟ್ ಗೋಲ್ಡ್ನಿಂದ ಮಾಡಲಾಗಿದೆ. ಇದರ ಬೆಲೆ $9 ಮಿಲಿಯನ್. Number 2, ಇಕೋಸಿ ES1 spirit. ಈ ಬೈಕಿನ ಬೆಲೆ 25 ಕೋಟಿ 50 ಲಕ್ಷ. ಈ ಬೈಕ್ ಹೆವಿ ಬೈಕ್ಗಳ ಸಾಲಿನಲ್ಲಿ ಮೊದಲನೇ ಸ್ಥಾನ ಪಡೆದಿದೆ. ಇದನ್ನು ಮೊದಲ ಸಾರಿ ಓಡಿಸಬೇಕೆಂದರೆ ಪೂರ್ತಿ 2 ತಿಂಗಳ ಟ್ರೈನಿಂಗ್ ಪಡೆಯಬೇಕಂತೆ. ಏಕೆಂದರೆ ಅಷ್ಟು ಕಠಿಣವಾಗಿದೆ ಈ ಬೈಕ್. ಇದರಲ್ಲಿ 4 ಇಂಜಿನ್ಗಳಿವೆ. Number 1, Neiman Marcus limited edition fighter. ಇದು ವಿಶ್ವದ ಅತ್ಯಂತ ದುಬಾರಿ ಬೈಕ್ ಆಗಿದೆ. ಈ ಬೈಕನ್ನು ಕಾನ್ವೆಂಟೆಡ್ ಮೋಟಾರ್ ಕಾರ್ಪೊರೇಷನ್ ಕಂಪನಿ ತಯಾರು ಮಾಡಿದೆ. ಇದರ ಬೆಲೆ $11 ಮಿಲಿಯನ್, ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಸುಮಾರು 70 ಕೋಟಿ ರೂಪಾಯಿ. ಈ ಬೈಕ್ ನೋಡಲು ಬಹಳ ಸುಂದರವಾಗಿದೆ.